ಪ್ರಶ್ನೆ ಏನಾಗಿದೆ ಅಂದರೆ, ಇಷ್ಟು ವರ್ಷ ಅವರು ಜೊತೆಗಿದ್ರು, ಅವತ್ತು ಬರದೇ ಇರತಕ್ಕಂಥ ಆರೋಪ ಇವತ್ತು ಯಾಕೆ ಬರ್ತಾ ಇದೆ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಈ ಸಿನಿಮಾ ರಿಲೀಸ್ ಸಂದರ್ಭದಲ್ಲಿ ಯಾಕೆ ಬಂತು ಅನ್ನೋದು ಕೂಡ, ಇದಕ್ಕೆ ಕಾಣದ ಕೈಗಳು ಏನೋ ಕೈವಾಡ ಇದೆ ಅನ್ನೋದನ್ನ ಕೂಡ ಮನು ಅವರೇ ಹೇಳಿದ್ರು. ಅದೇನಾದ್ರೂ ನಿಮ್ಗೆ ಮಾಹಿತಿ ಇತ್ತಾ?
ಸರ್, ಅದನ್ನು ನೀವು ಅವರನ್ನೇ ಕೇಳಬೇಕು ಸರ್. ಕಾಣದ ಕೈ ಯಾರು ಅಂತ ಅವ್ರಿಗೆ ಗೊತ್ತಿರುತ್ತೆ, ನನಗೆ ಗೊತ್ತಿಲ್ಲ ಸರ್. ಅದು ಕಾಣದ ಕೈ ಯಾರ್ದು ಅಂತ ಗೊತ್ತಿಲ್ಲ. ಇದೆಲ್ಲ ಷಡ್ಯಂತ್ರ ಸರ್. ನಾನು ಅದನ್ನೇ ಕೇಳ್ಕೊತಿರೋದು, ಯಾರೋ ಆರೋಪಿ ಮಾಡಿದಾರೆ, ಇದು ಎಲ್ಲಿಗೂ ಹೋಗ್ತಾ ಇರ್ಲಿಲ್ಲ ಸರ್. ಇಲ್ಲ ಮುಂಚೆನಾರ ಮಾಡ್ಬೋದಾಗಿತ್ತು ಸರ್. ಇಲ್ವಾ ಸಿನಿಮಾ ಮುಗಿದು ಬೆಳಿಗ್ಗೆಗೆ ಮಾಡಿದ್ರು ಸರ್. ನನ್ನ ಗಂಡ ಮೊದಲನೇ ಸಿನಿಮಾ ಮಾಡಿದ್ದಾನೆ ಅಂತ ಪರದೆ ಮೇಲೆ ನೋಡ್ಬೋದಾಗಿತ್ತು. ಇವತ್ತು ಅವ್ರು ನೋಡೋಂಗಿಲ್ಲ, ಮಾಡೋಂಗಿಲ್ಲ. ನನಗೂ ದುಃಖ ಆಗ್ತಿದೆ ಸರ್. ಇದು ಈಗಲಿಂದ ಕಷ್ಟಪಡ್ತಾ ಇರೋದಲ್ಲ ಸರ್, 15 ವರ್ಷದಿಂದ ಕಷ್ಟಪಡ್ತಾ ಒಂದು ಬೇಕ್ರಿ ಕೆಲಸ ಮಾಡಿ ಅಲ್ಲಿಂದಲೂ ಸಹ ಮಾಡ್ಕೊಂಬಂದು ಒಂದು ಕಷ್ಟಪಟ್ಟು ಈ ಮಟ್ಟಕ್ಕೆ ಬಂದು ಅವರೇ ಇಲ್ದ ನೋಡೋಕ್ಕೆ ಅಂದಾಗ ತುಂಬ ಬೇಜಾರಾಗುತ್ತೆ ಸರ್. ಶ್ರಮ ವಹಿಸಿ ಮಾಡಿದ್ರು, ಅದು ಫಲ ತಿನ್ನೋ ಟೈಮಲ್ಲಿ ಈ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕೂತಿದ್ದಾರೆ ಸರ್.
ಒಂದು ಕಡೆ ಸಿನಿಮಾ ರಿಲೀಸ್ ಆಗಿದೆ, ಸಿನಿಮಾದ ನಾಯಕ ನಟ ಇಲ್ಲ, ಅಲ್ಲಿ ಜೈಲಲ್ಲಿದ್ದಾರೆ, ಅಂದರೆ ಪೊಲೀಸರ ವಶದಲ್ಲಿದ್ದಾರೆ. ಈ ಕಡೆ ಸಿನಿಮಾ ರಿಲೀಸ್ ಆಗಿದೆ, ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಸರ್, ಅದು ಎಲ್ಲರಿಗೂ ಪ್ರೊಡ್ಯೂಸರು ಡೈರೆಕ್ಟ್ರು ಎಲ್ಲರಿಗೂ ನೋವಾಗಿದೆ ಸರ್. ಯಾಕಂದರೆ ಇದಕ್ಕೆ ಎಷ್ಟು ಪ್ರಮೋಷನ್ ಮಾಡಿದ್ದಾರೆ ಅವ್ರಿಗೆ ಮಾತ್ರ ಗೊತ್ತು ಸರ್. ಮನೆ ಮನೆ ತಕ್ಕ ಹೋಗಿ ಹೋಗಿ ಕೊಟ್ಟು ಮಾಡಿದ್ದಾರೆ ಸರ್. ಇವತ್ತು ಪೊಲೀಸ್ ಸ್ಟೇಷನಲ್ಲಿ ಕೂತಿದ್ದಾರೆ. ಇದು ಆಗಬಾರ್ದಾಗಿತ್ತು, ಏನು ಮಾಡೋಕ್ಕಾಗುತ್ತೆ ಸರ್.
ಒಂದು ಕಾಮಿಡಿ ಕಿಲಾಡಿಗಳಿಂದ ಬಂದು ಒಂದು ಹೀರೋ ಆಗೋದಂದರೆ ಸಾಮಾನ್ಯ ಅಲ್ಲ. ಅದಕ್ಕಾಗಿ ಸಾಕಷ್ಟು ತಯಾರಿ ಮಾಡ್ಕೊಂಡಿದ್ರು, ಅದಕ್ಕಾಗಿ ಸಾಕಷ್ಟು ವರ್ಕೌಟನ್ನು ಮಾಡಿದ್ರು. ಸೊ ಆ ಸಂದರ್ಭದಲ್ಲಿ ನಿಮ್ಮ ಜೊತೆ ಏನೆಲ್ಲ ಹೇಳ್ತಾ ಇದ್ರು, ಏನು ಮಾತಾಡ್ತಾ ಇದ್ರು ಅಂತ?
ಈ ಸಿನಿಮಾಕ್ಕೋಸ್ಕರ ತುಂಬ ಪ್ರಯತ್ನ ಮಾಡ್ತಾಯಿದ್ದೀನಿ. ನಾನು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ ಹೇಳ್ಬಿಟ್ಟು ಮಾಡ್ಕೊತೀನಿ. ತುಂಬ ಅಂದರೆ ತುಂಬ ಕಷ್ಟಪಡ್ತಾಯಿದ್ರು ಸರ್. ಜಿಮ್ಮಿಗೆ ಬೆಳಿಗ್ಗೆ ಸಂಜೆ 2 ಟೈಮು ಹೋಗ್ತಾಯಿದ್ರು ಅವರು. ಎಲ್ಲ ಥರದ್ದು ಬಿಟ್ಬಿಟ್ಟಿದ್ರು ಸರ್. ಅಂದರೆ ಈಗ ಅಷ್ಟು ಜಂಕ್ ಫುಡ್ ಅವ್ರು ತಿಂತಾಯಿದ್ರು. ಅದಾದಮೇಲೆ ಡಯಟ್ಗೋಸ್ಕರ ಪ್ರತಿಯೊಂದು ಒಂದು ಅನ್ನ ರೈಸ್ ಏನೂ ತಿಂದಲ್ಲ. ಈ ಸಿನಿಮಾಕ್ಕೋಸ್ಕರ ತುಂಬ ಶ್ರಮ ವಹಿಸಿದ್ದಾರೆ ಸರ್. ಆದರೆ ಏನು ಮಾಡೋಕ್ಕಾಗುತ್ತೆ ಸರ್, ಇವತ್ತು ಅವರೇ ಇಲ್ಲ.
ಅವ್ರ ಮೇಲೆ ಏನಾದರೂ ಹೊಟ್ಟೆ ಕಿಚ್ಚು ಯಾರಾದರೂ ಈ ಥರ ಮಾಡಿದ್ರ, ಅಥವಾ ಅವ್ರಿಗೆ ಯಾರಾದರೂ ಆಗದೆ ಇರೋರು ಯಾರಾದ್ರು ಇದ್ರ, ಅದ್ರ ಬಗ್ಗೆ ಏನಾದರೂ ಹೇಳ್ಕೊತಾ ಇದ್ರ ನಿಮ್ಗೆ?
ಸರ್, ನನಗೇನು ಹೇಳಿಲ್ಲ ಸರ್. ಅದೆಲ್ಲನೂ ಇದೆಲ್ಲ ತನಿಖೆ ಎಲ್ಲ ಮುಗಿದು ಆದಮೇಲೆ ನಾವೇ ಪ್ರೆಸ್ ಮೀಟ್ ಇಟ್ಟು ನಮ್ಮ ಲಾಯರವ್ರು ಇಟ್ಟು ಮಾತಾಡಿಸ್ತಾರೆ ಸರ್ ನಮ್ಮ ಹತ್ರ.
ಫೈನಲಿ ಈ ಒಂದು ಘಟನೆ ಬಗ್ಗೆ, ಈ ಒಂದೆಲ್ಲ ಬೆಳವಣಿಗೆಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇದೆಲ್ಲ ಷಡ್ಯಂತ್ರ ಸರ್. ಬೆಳೆದಾದ್ಮೇಲೆ ಯಾಕೆ ಬಂದರು ಅವ್ರು ಅಲ್ಲೇ ಹೇಳ್ತಾರೆ, ಮಚ್ಚ ನೀನು ಬೆಳಿಬೇಕು ಬೆಳಿಬೇಕು ಅಂತ. ಈಗ ಅವರೇ ತುಂಡಂಗೆ ಆಗ್ನಿಲ್ವ ಸರ್? ಇದೆಲ್ಲ ಎಲ್ಲೂ ಹೋಗ್ತಾ ಇರ್ಲಿಲ್ಲ. ಇನ್ನು 2 ದಿನ ತಡ್ಕೊಂಡಿದ್ರು ಇದು ಆಗ್ತೈತಲ್ವ ಸರ್? ಇರಬೇಕಾಗಿತ್ತು ಅವರು. ಅವರೇ ಬೆಳಿ ಬೆಳೆ ಅಂದು ಈಗ ಅವರೇ ತುಣಿತಿದ್ದಾರೆ sir.
Thank you madam, thank you.
Thank you sir.
ಇದಿಷ್ಟು ಈಗೇನು ಅತ್ಯಾಚಾರದ ಆರೋಪದಲ್ಲಿ ಈಗ ಪೊಲೀಸರ ವಶದಲ್ಲಿರ್ತಕ್ಕಂಥ madenur manu ಅವರ ಪತ್ನಿ ದಿವ್ಯಾ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಧನು ಯಲ್ಗಚ್, Public TV, Bengaluru.